Hi hello friends, welcome back to Gubbi's Vlog. ನಾನು ಇವತ್ತು ಮಾಡ್ತಿರಕ್ಕಂಥ ರೆಸಿಪಿ ಚೀಸ್ ಪಕೋಡ. ಅದು ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬನ್ನಿ ನೋಡ್ತಾ ಹೋಗೋಣ ಅದು ಹೇಗೆ ಮಾಡೋದು ಅಂತ. ನೋಡಿ, ಇದು ಚೀಸ್ ಪಕೋಡ ಸೂಪರಾಗಿರುತ್ತೆ, ಅಷ್ಟೇ ಟೇಸ್ಟು ಅಷ್ಟೇ. ಮಕ್ಕಳಿಗೆ ಸಂಜೆ ಹೊತ್ತು ಸ್ನ್ಯಾಕ್ಸ್ ಏನಾದರೂ ಬೇಕು, ಏನು ಕೊಡು ಅಂತ ಕೇಳ್ತಿರ್ತಾರಲ್ಲ, ಬೇಗ ಪಟ್ ಪಟ್ ಅಂತ ಮಾಡಿಕೊಡ್ಬೋದು. ನೋಡೋಣ ಬನ್ನಿ ಅದು ಹೇಗೆ ಮಾಡೋದು ಅಂತ. ನಾನು ಚೀಸ್ ಪಕೋಡ ಮಾಡೋದಕ್ಕೆ ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಬೇಯಿಸಿರೋದು ಆಲೂಗೆಡ್ಡೆ ತೊಗೊಂಡು ಬೇಯಿಸ್ಬಿಟ್ಟು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶ್ ಮಾಡ್ಕೊತಿರೋ ಆಲೂಗೆಡ್ಡೆಗೆ ನಾನಿವಾಗ ಈರುಳ್ಳಿ ಇತ್ತಲ್ಲ, ಈರುಳ್ಳಿ ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ಮು, ಮತ್ತು ನಿಮ್ಗೆ ಬೇಕಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಹಾಗೆ ಸ್ವಲ್ಪ ಗರಂ ಮಸಾಲ, ಅದ್ರ ಜೊತೆಗೆ ಆಮ್ಚೂರು ಪೌಡ್ರು ಅಥವಾ ಡ್ರೈ ಮ್ಯಾಂಗೋ ಪೌಡ್ರ್ ಅಂತೀವಲ್ಲ, ಡ್ರೈ ಮ್ಯಾಂಗೋ ಪೌಡ್ರು ಅಥವಾ ಆಮ್ಚೂರು ಪೌಡ್ರ್ ಹಾಕ್ಕೊಳ್ಳಿ. ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಟೇಸ್ಟ್ ಅಷ್ಟೇ ಸೂಪರಾಗಿರುತ್ತೆ. ನೆಕ್ಸ್ಟ್ ಅದಾದ ತಕ್ಷಣ ಚಾಟ್ ಮಸಾಲ ಸ್ವಲ್ಪ, ಅದನ್ನು ಅಷ್ಟೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ. ಅದ್ರ ಜೊತೆಗೆ ನೆಕ್ಸ್ಟ್ ಅಚ್ಚ ಖಾರದ ಪುಡಿ ಸ್ವಲ್ಪ, ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಉಪ್ಪು ಸ್ವಲ್ಪ, ಉಪ್ಪು ಅಷ್ಟೇ ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. 1-2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಸಾರಿ ಅಕ್ಕಿ ಹಿಟ್ಟಲ್ಲ, ಮೈದೆ ಹಿಟ್ಟು ಜೊತೆಗೆ 1-2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಒಣದಾಗೆ ಏನು ನೀರೇನು ಹಾಕೋದು ಬೇಕಾಗಲ್ಲ ಇದಕ್ಕೆ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಮಿಕ್ಸ್ ಆಗಿರೋದಕ್ಕೆ ನಾನು ಬ್ರೆಡ್ ಕ್ರಮ್ಸ್ ಇತ್ತಲ್ಲ, ಬ್ರೆಡ್ ಕ್ರಮ್ಸ್ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಆಗಿರೋದಕ್ಕೆ ಎಲ್ಲ ಚೆನ್ನಾಗಿ ಪೊಟೊಟೊ ಎಲ್ಲ ಮಿಕ್ಸ್ ಮಾಡಿದ್ವಲ್ಲ, ಬ್ರೆಡ್ ಕ್ರಮ್ಸ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಕಡೆನ ಬ್ರೆಡ್ ಕ್ರಮ್ಸು ಹಾಗೆ ಮೈದಾ ಹಿಟ್ಟನ್ನ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನೀರು ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾವೇನಾದರೂ ಹಿಟ್ಟು ಮಾಡ್ಕೊಂಡಿದ್ವಲ್ಲ ಅದನ್ನು ಒಂದು ಬಾಲ್ ಥರ ತೊಗೊಳೋದು, ಪಕೋಡ ಶೇಪ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಚಿಕ್ಕದು ಬೇಕಂದರೆ ಚಿಕ್ಕದು ತೊಗೊಳ್ಳಿ, ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಳಿ. ತೊಗೊಂಬಿಟ್ಟು ನಾನು ಚೀಸ್ ಇತ್ತಲ್ಲ, ಚೀಸ್ನ ಕ್ಯೂಬ್ಸಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಅದನ್ನು ಅದರೊಳಗಡೆ ಇಟ್ಬಿಟ್ಟು ಮೈದಾ ಹಿಟ್ಟೇನು ನೀರು ಹಾಕಿಟ್ಕೊಂಡ್ವಲ್ಲ ಮೈದಾ ಹಿಟ್ಟು, ಹಾಗೆ ಜೊತೆಗೆ ಬ್ರೆಡ್ ಕ್ರಮ್ಸ್ ಇತ್ತಲ್ಲ, ಬ್ರೆಡ್ ಕ್ರಮ್ಸ್ನ ಅದ್ರ ಮೇಲ್ಗಡೆ ಫುಲ್ಲು ಕೋಟ್ ಮಾಡ್ತಾಯಿದ್ದೀನಿ. ಬ್ರೆಡ್ ಕ್ರಮ್ಸಿಂದ ಕೋಟ್ ಮಾಡಬೇಕು, ನಾವು ಇದು ಕರಿಬೇಕಾಗಿರುತ್ತೆ ಎಣ್ಣೆಯಲ್ಲಿ. ಅದಕ್ಕೋಸ್ಕರ ನೀಟಾಗಿ ಎಲ್ಲವನ್ನು ಬ್ರೆಡ್ ಕ್ರಮ್ಸಲ್ಲಿ ಕೋಟ್ ಮಾಡಿಟ್ಕೊಳ್ಳಿ. ಎಲ್ಲ ಮಾಡಿಕೊಂಡು ಈ ಕಡೆ ಒಂದು ಬೌಲಲ್ಲಿ ಎಣ್ಣೆ ಹಾಕಿಟ್ಟಿದ್ದೆ ನಾನು. ಅದಕ್ಕೆ ನಾವೇನು ಮಾಡಿಟ್ಕೊಂಡಿದ್ವಲ್ಲ ಚೀಸ್ ಪಕೋಡಗಳನ್ನ ಅವನ್ನ ಒಂದೊಂದೇ ಒಂದೊಂದೇ ಹಾಕ್ಬಿಟ್ಟು ಕರಿಯೋಣ ಚೆನ್ನಾಗಿ. ಅದು ಕಲರ್ ಬರೋವರೆಗೂ ಚೆನ್ನಾಗಿ ಕರಿಬೇಕಾಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇದು ಸಾಸ್ ಜೊತೆಗೆ ಸಂಜೆ ಈವ್ನಿಂಗ್ ಕಾಫಿ ಜೊತೆಗೆ, ಟೀ ಕಾಫಿ ಜೊತೆಗೆ ಒಂದೇ ಥರ ಯಾವಾಗಲೂ ಪಕೋಡ ತಿಂದು ಬೇಜಾರಾಗಿರ್ತಾರಲ್ಲ, ಈ ಥರನೂ ಮಾಡ್ಕೊಂಡು ತಿಂದರೆ ಟೇಸ್ಟು ಭಾಳ ಚೆನ್ನಾಗಿರುತ್ತೆ. ಒಂದು ಆಲೂಗೆಡ್ಡೆ ನಾವೇನಾದರೂ ಪಲ್ಯ ಇಲ್ಲ ಮಾಡೋದಕ್ಕೆ ಅಥವಾ ಏನಕ್ಕೋ ಮಾಡಿರ್ತೀವಿ, ಅವಾಗ ಉಳಿಸ್ಕೊಂಬಿಟ್ಟು ಸಂಜೆ ಸ್ನ್ಯಾಕ್ಸಿಗೆ ಬರುತ್ತೆ ಅಂತ ಇಟ್ಕೊಂಡು ಮಾಡ್ಕೊಂಡ್ರೆ ಸಂಜೆ ಸ್ನ್ಯಾಕ್ಸ್ ಆಗುತ್ತೆ, ಬೆಳಗ್ಗೆ ಪಲ್ಯ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಕಲರ್ ಬರ್ತಾ ಇದೆ ಎಲ್ಲ, ಒಂದೊಂದೇ ಚೇಂಜ್ ಆಗ್ತಾ ಇದೆ ಕಲರು.
ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ. ಇವಾಗ ಮಕ್ಕಳು ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಅದರೊಳಗೆ ಚೀಸ್ ಯಾವುದು ಯಾರು ಬೇಡ ಅನ್ನಲ್ಲ ಚೀಸ್ನ. ಅದ್ರ ಜೊತೆಗೆ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಟೇಸ್ಟು ಚೆನ್ನಾಗಿ ಬಂದಿರುತ್ತೆ. ಇವಾಗ ಆಗಿದೆ ನಮ್ಮದು, ಸಾಕಾಗುತ್ತೆ. ನೋಡಿ, ಆ ಗೋಲ್ಡನ್ ಕಲರ್ ಬಂದರೆ ಸಾಕು. ನನಗೊಂದು ಸರ್ವಿಂಗ್ ಪ್ಲೇಟಿಗೆ ಹಾಕಿದ್ದೀನಿ ಚೀಸ್ ಪಕೋಡನೆಲ್ಲನ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಕ್ರಿಸ್ಪಿಯಾಗಿರುತ್ತೆ ಅಷ್ಟೇ, ಕರುಮ್ ಕುರುಮಾಗಿರುತ್ತೆ. ಒಳಗಡೆ ಮೆತ್ತಗಿರುತ್ತೆ, ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ. ಚೀಸ್ ನೋಡಿ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಚೀಸ್ ಎಲ್ಲನ. ಟೇಸ್ಟ್ ಹೊತ್ತೆ ಭಾಳ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ಮಾಡಿಕೊಡಿ. ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಕ್ಕಳಿಗಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಮಾಡಿಸ್ಕೊಂಡು ತಿನ್ಬೋದು. ಟೇಸ್ಟು ಸೂಪ್ರಾಗಿರುತ್ತೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching my channel.